ಹಾಯ್, ಹಲೋ, ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. Study with Varada YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ಅಧ್ಯಾಯ ಎರಡು ಬ್ರಿಟಿಷ್ ಆಳ್ವಿಕೆ ವಿಸ್ತರಣೆಯ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಿದ್ದೀವಿ. ಹತ್ತನೇ ತರಗತಿ ಸಮಾಜ-ವಿಜ್ಞಾನ ಅಧ್ಯಾಯ ಎರಡು ಬ್ರಿಟಿಷ್ ಆಳ್ವಿಕೆ ವಿಸ್ತರಣೆ ಒಂದು ಅಂಕದ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ಮೊದಲನೇ ಆಂಗ್ಲೋ ಮರಾಠ ಯುದ್ಧದಲ್ಲಾದ ಒಪ್ಪಂದ ಯಾವುದು? ಯಾರು ಪೇಶ್ವೆಯಾದರು? ಒಪ್ಪಂದ ಸಾಲ್ಬಾಯಿ ಒಪ್ಪಂದ. ಎರಡನೇ ಮಾಧವರಾವ್ ಪೇಶ್ವೆಯಾದನು. ಎರಡನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದವರು ಯಾರು? ಲಾರ್ಡ್ ವೆಲ್ಲೆಸ್ಲಿ. ಮೂರನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿದ ಮೊದಲ ದೇಶೀಯ ರಾಜ ಯಾರು? ಹೈದರಾಬಾದ್ ನಿಜಾಮ. ನಾಲ್ಕು, ದತ್ತು ಮಕ್ಕಳಿಗೆ ಉತ್ತರಾಧಿಕಾರದ ಹಕ್ಕಿಲ್ಲ ನೀತಿ ಜಾರಿಗೆ ತಂದವರು ಯಾರು? ಲಾರ್ಡ್ ಡಾಲ್ ಹೌಸಿ. ಮುಂದಿನ ಪ್ರಶ್ನೆ, ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿದವರು ಯಾರು? ಲಾರ್ಡ್ ಡಾಲ್ ಹೌಸಿ. ಆರನೇ ಪ್ರಶ್ನೆ, ಎರಡನೇ ಆಂಗ್ಲೋ ಮರಾಠ ಯುದ್ಧದ ಸಂದರ್ಭದಲ್ಲಿ ಬೆಸ್ಸಿನ್ ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟ ಮರಾಠ ಪೇಶ್ವೆ ಯಾರು? ಉತ್ತರ ಎರಡನೇ ಬಾಜಿರಾವ್. ಮುಂದಿನ ಪ್ರಶ್ನೆ, ಸಾವಿರದ ಎಂಟುನೂರ ನಲವತ್ತಾರರ ಲಾಹೋರ್ ಒಪ್ಪಂದದ ಪರಿಣಾಮವೇನು? ಉತ್ತರ, ಬ್ರಿಟಿಷ್ ರೆಸಿಡೆಂಟನು ಪಂಜಾಬಿನ ನಿಜವಾದ ಆಡಳಿತಗಾರನಾದನು ಮತ್ತು ಪಂಜಾಬ್ ಬ್ರಿಟಿಷರ ಆಶ್ರಿತ ರಾಜ್ಯವಾಯಿತು. ಮುಂದಿನ ಪ್ರಶ್ನೆ, ಎರಡನೇ ಬಾಜಿರಾಯನು ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಡಲು ಕಾರಣವೇನು? ಉತ್ತರ, ಹೋಳ್ಕರ್ನ ಸೈನ್ಯವು ಎರಡನೇ ಬಾಜಿರಾವ್ ಮತ್ತು ಸಿಂಧಿಯಾನ ಸೈನ್ಯವನ್ನು ಸೋಲಿಸಿದ್ದರಿಂದ. ಒಂಬತ್ತನೇ ಪ್ರಶ್ನೆ, ಲಾರ್ಡ್ ವೆಲ್ಲೆಸ್ಲಿಯ ಕಾಲದಲ್ಲಿ ಬ್ರಿಟಿಷ್ ಆಡಳಿತದ ವಿಸ್ತರಣೆ ಸುಲಭವಾಯಿತು ಏಕೆ? ಉತ್ತರ, ಇವನ ಆಗಮನದ ಹೊತ್ತಿಗೆ ಮರಾಠ ಮತ್ತು ಮೈಸೂರು ರಾಜ್ಯಗಳು ದುರ್ಬಲಗೊಂಡಿದ್ದರಿಂದ ಸುಲಭವಾಯಿತು. ಅಥವಾ ನೇರವಾಗಿ ನಾವು ಮರಾಠ ಮತ್ತು ಮೈಸೂರು ರಾಜ್ಯಗಳು ದುರ್ಬಲಗೊಂಡಿದ್ದರಿಂದ ಅಂತಲೂ ಕೂಡ ನಾವು ಉತ್ತರವನ್ನು ಬರೀಬಹುದು. ನಂತರ ಈಗ ಎರಡು ಮತ್ತು ಮೂರು ಅಂಕದ ಪ್ರಶ್ನೋತ್ತರಗಳನ್ನು ಗಮನಿಸೋಣ. ಅದರಲ್ಲಿ ಒಂದನೇ ಪ್ರಶ್ನೆ, ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಲಾಹೋರ್ ಮತ್ತು ಮುಲ್ತಾನ್ಗಳಲ್ಲಿ ಬ್ರಿಟಿಷರ ವಿರುದ್ಧದ ಪ್ರತಿಭಟನೆಗಳ ನೇತೃತ್ವ ವಹಿಸಿದವರು ಯಾರು? ಉತ್ತರ, ಲಾಹೋರ್ನಲ್ಲಿ ಚಟ್ಟಾರಿ ಸಿಂಗ್ ಅಟ್ಟಾರಿವಾಲಾ ಮತ್ತು ಮುಲ್ತಾನ್ನಲ್ಲಿ ಮುಲ್ರಾಜ್ ನೇತೃತ್ವ ವಹಿಸಿದ್ದರು. ಎರಡನೇ ಪ್ರಶ್ನೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಗೆ ಒಳಪಟ್ಟ ರಾಜ್ಯಗಳು ಯಾವುವು? ಉತ್ತರ, ಸತಾರಾ, ಜೈಪುರ್, ಉದಯ್ಪುರ್, ಸಂಬಲ್ಪುರ್ ಮತ್ತು ಝಾನ್ಸಿ.
ಮೂರನೇ ಪ್ರಶ್ನೆ ತುಂಬ ಸಲ ಕೇಳಿರ್ತಕ್ಕಂಥ ಪ್ರಶ್ನೆ ಮತ್ತು ತುಂಬ ಮಹತ್ವವಾಗಿರ್ತಕ್ಕಂಥ ಪ್ರಶ್ನೆ. ಈ ಪ್ರಶ್ನೆಯನ್ನು ಮೂರು ಅಂಕಕ್ಕೆ ಕೇಳೇ ಕೇಳ್ತಾರೆ. ಉತ್ತರವನ್ನು ನಾವು ಬರೀಲಿಕ್ಕೆ ಸಿದ್ಧವಾಗಿರಬೇಕು. ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಯಾವುವು? ಅಥವಾ ಈ ಪ್ರಶ್ನೆಯನ್ನು ಹೀಗೂ ಕೂಡ ಕೇಳಬಹುದು, ಭಾರತೀಯ ರಾಜರನ್ನು ನಿಯಂತ್ರಣದಲ್ಲಿಡಲು ಬ್ರಿಟಿಷರಿಗೆ ಸಹಾಯಕ ಸೈನ್ಯ ಪದ್ಧತಿ ಹೇಗೆ ನೆರವಾಯಿತು ಅಂತ. ಉತ್ತರ, ಬ್ರಿಟಿಷ್ ಕಂಪನಿ ಮತ್ತು ದೇಶೀಯ ರಾಜರ ಮಧ್ಯೆ ನಡೆದ ಸೈನಿಕ ಒಪ್ಪಂದ. ಸಹಾಯಕ ಸೈನ್ಯ ಪದ್ಧತಿ ಅಂದರೆ ಏನಂತ ಕೇಳಿದಾಗ ಇದನ್ನು ಬರ್ ಇದನ್ನು ಬರೀಬೇಕು. ನಂತರ ಬ್ರಿಟಿಷ್ ಸೈನಿಕ ತುಕುಡಿ ಇಟ್ಟುಕೊಳ್ಳಬೇಕು, ಅದರ ವೇತನ ಖರ್ಚುಗಳನ್ನು ರಾಜನೇ ಭರಿಸಬೇಕು, ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟನ ನೇಮಕ, ಅನುಮತಿ ಇಲ್ಲದೆ ಯುರೋಪಿಯನ್ನರನ್ನು ನೇಮಿಸಿಕೊಳ್ಳುವಂತಿಲ್ಲ, ಯುದ್ಧ ಮತ್ತು ಸಂಧಾನಕ್ಕೆ ಗವರ್ನರ ಅನುಮತಿ ಬೇಕಿತ್ತು, ಕಂಪನಿ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆ ನೀಡುತ್ತಿತ್ತು. ಈ ಎಲ್ಲ ಅಂಶಗಳನ್ನು ನಾವು ಮೂರು ಅಂಕಕ್ಕೆ ಬರೀಬೇಕಾಗತ್ತೆ. ಒಂದು ವೇಳೆ ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟಿರತಕ್ಕಂಥ ರಾಜ್ಯಗಳು ಯಾವುವು ಅಂತ ಕೇಳಿದಾಗ ಹೈದರಾಬಾದ್ ಸಂಸ್ಥಾನ, ಮೈಸೂರು, ಔದ್, ತಂಜಾವೂರ್, ಮರಾಠ, ಆರ್ಕಾಟ್, ಪೂನಾ, ಬಿರಾರ್ ಮತ್ತು ಗ್ವಾಲಿಯರ್. ಮುಂದಿನ ಪ್ರಶ್ನೆ, ಎರಡನೇ ಆಂಗ್ಲೋ ಮರಾಠ ಯುದ್ಧವನ್ನು ವಿವರಿಸಿ. ಈ ಯುದ್ಧ ಈ ಯುದ್ಧಕ್ಕೆ ಕಾರಣ ಮರಾಠ ಮನೆತನಗಳ ಒಳಜಗಳ. ಹೋಳ್ಕರ್ ಯಶವಂತರಾವ್ ಮತ್ತು ಸಿಂಧಿಯಾ, ದೌಲತ್ರಾವ್ ಹಾಗೂ ಪೇಶ್ವೆ ಎರಡನೇ ಬಾಜಿರಾವ್ ಈ ಯುದ್ಧದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು. ಯಶವಂತರಾವನು ದೌಲತ್ರಾವ್ ಮತ್ತು ಪೇಶ್ವೆಯನ್ನ ಸೋಲಿಸಿದನು. ಪೇಶ್ವೆ ಬ್ರಿಟಿಷರ ಸಹಾಯ ಕೇಳ್ತಾನೆ. ನಂತರ ವೆಲ್ಲೆಸ್ಲಿಯು ಸಹಾಯ ಸಹಾಯಕ ಸೈನ್ಯ ಪದ್ಧತಿಯನ್ನ ಪೇಶ್ವೆ ಮೇಲೆ ಹೇರಿದ. ಪೇಶ್ವೆ ಬೇಸಿನ್ ಒಪ್ಪಂದಕ್ಕೆ ಸಹಿ ಮತ್ತು ಸಹಾಯಕ ಸೈನ್ಯ ಪದ್ಧತಿ ಒಪ್ಪಿದ. ಮುಂದಿನ ಪ್ರಶ್ನೆ, ಮೂರನೇ ಆಂಗ್ಲೋ ಮರಾಠ ಯುದ್ಧವನ್ನು ವಿವರಿಸಿ. ಮರಾಠ ಮನೆತನಗಳ ಘನತೆ ಮತ್ತು ಸ್ವಾತಂತ್ರ್ಯಕ್ಕೆ ಪ್ರಯತ್ನ. ಪೇಶ್ವೆ ಬ್ರಿಟಿಷರ ನಿಯಂತ್ರಣದಿಂದ ಹೊರಬರಲು ಪ್ರಯತ್ನ ಮಾಡ್ತಾರೆ. ಪೇಶ್ವೆಯಿಂದ ಪೂನಾದ ಬ್ರಿಟಿಷ್ ರೆಸಿಡೆನ್ಸಿನ ಮೇಲೆ ದಾಳಿ. ಅಪ್ಪಾಸಾಹೇಬ್ ಮತ್ತು ಮಲ್ಲಾರಾವ್ ಬ್ರಿಟಿಷರ ವಿರುದ್ಧ ದಂಗೆ ಎದ್ದು ಸೋತರು. ಎರಡನೇ ಬಾಜಿರಾವ್ ಅಂತಿಮವಾಗಿ ಶರಣಾದನು. ನಂತರ ಪೇಶ್ವೆ ಹುದ್ದೆ ರದ್ದಾಯಿತು. ಬಾಜಿರಾಯನಿಗೆ ವಿಶ್ರಾಂತಿ ವೇತನ ನೀಡಲಾಯಿತು. ಪ್ರತಾಪ ಸಿಂಹ ಸತಾರದಲ್ಲಿ ಸಾಂಪ್ರದಾಯಿಕ ಮುಖಂಡನಾದ.
ಕೊನೆಯ ಪ್ರಶ್ನೆ, ಬ್ರಿಟಿಷರ ಅಧಿಕಾರದ ವಿಸ್ತರಣೆಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯು ಹೇಗೆ ಸಹಾಯವಾಯಿತು ಅಂತ ಕೇಳ್ತಾರೆ. ಉತ್ತರ, ಯಾವುದೇ ಒಬ್ಬ ಭಾರತೀಯ ರಾಜನು ಮಕ್ಕಳಿಲ್ಲದೆ ಮೃತನಾದರೆ ಅವನು ದತ್ತು ತೆಗೆದುಕೊಂಡಿದ್ದ ಪುತ್ರನಿಗೆ ಉತ್ತರಾಧಿಕಾರದ ಹಕ್ಕಿಲ್ಲ. ಅಂತಹ ರಾಜ್ಯಗಳನ್ನು ವಶಕ್ಕೆ ಪಡೆಯಲಾಗುತ್ತಿತ್ತು. ಈ ನೀತಿಗೆ ಒಳಪಟ್ಟಿರ್ತಕ್ಕಂಥ ರಾಜ್ಯಗಳು ಸತಾರಾ, ಜೈಪುರ್, ಉದಯ್ಪುರ್, ಸಂಬಲ್ಪುರ್ ಮತ್ತು ಝಾನ್ಸಿ. ಧನ್ಯವಾದಗಳು ಈ ವಿಡಿಯೋವನ್ನು ಗಮನಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.